ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹೋಬಳಿ ಮಟ್ಟದ ಸಮಾವೇಶ. ಗೌರಿಬಿದನೂರು ಛಲವಾದಿ ಸಮುದಾಯದವರು ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಪ್ರಗತಿಗಾಗಿ ಸಮುದಾಯದ ಕುಂದುಕೊರತೆಗಳು ಈಡೇರಿಕೆಗೆ ಸಂಘಟನೆ ಬಹುಮುಖ್ಯ ಅಂತ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಚಿದ್ರವಳ್ಳಿ ಮಹಾದೇವಸ್ವಾಮಿ ತಿಳಿಸಿದರು. ತಾಲೂಕಿನ ಹೊಸೂರು ಹೋಬಳಿಯಲ್ಲಿ ತಾಲೂಕು ಛಲವಾದಿ ಸಮಿತಿ ಹಾಗೂ ಹೊಸೂರು ಹೋಬಳಿ ಛಲವಾದಿ ಸಮಿತಿ ವತಿಯಿಂದ ಹೋಬಳಿ ಮಟ್ಟದ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮುದಾಯದ ಮಹಿಳೆಯರಿಗೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ಸದುಪಯೋಗ ಮಾಡಿಕೊಂಡು ಉತ್ತಮವಾದ ಜೀವನ ರೂಪಿಸಿಕೊಳ್ಳಿ. ತಾಲೂಕಿನಲ್ಲಿ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ತುಂಬಾ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತಿದೆ ಅಂದರು.
ಹೊಂದಿದ್ದೇವೆ. ಮತ್ತೆ 22 ಜಿಲ್ಲೆ ಸಮಿತಿಯನ್ನು ಸಹ ನಾವು ರಚನೆ ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲೂ ಸಹ ನಮ್ಮ ಸಹೋದರ ಸಹೋದರರು ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾರೆ ಅಂತ ಹೇಳಲು ನಾನು ತಮ್ಮಲ್ಲಿ ಬಯಸ್ತೇನೆ. ನಮ್ಮ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ನೊಂದ ಬಡಜನ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಜನಾಂಗದ ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಕಾರ್ಯಕ್ರಮಗಳ ಪ್ರಗತಿಗಾಗಿ ಮತ್ತು ಸಮುದಾಯದ ಕುಂದು ಕೊರತೆಗಳು ಇವನ್ನೆಲ್ಲ ಈಡೇರಿಸಕ್ಕೋಸ್ಕರ ನಮ್ಮ ಸಮಾಜನ ಸ್ಥಾಪನೆ ಮಾಡಿರುವಂತ ತಮ್ಮಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ತಾಲೂಕು ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ RM ನಾರಾಯಣಸ್ವಾಮಿಯವರು ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್, ಒನಕೆ ಓಬವ್ವ ಅವರು ಬೆಳಕು ಮತ್ತು ಜ್ಞಾನದ ಸಂಕೇತ. ಪ್ರತಿಯೊಬ್ಬರು ಅಂಬೇಡ್ಕರ್ ಜೀವನ ಚರಿತ್ರೆ ಓದಬೇಕು. ಬುದ್ಧನ ಶಾಂತಿ, ಬಸವಣ್ಣನ ಸಮಾನತೆ, ಅಂಬೇಡ್ಕರ್ ಅವರ ಹೃದಯ ವೈಶಾಲ್ಯತೆ, ಒನಕೆ ಓಬವ್ವರ ಧೈರ್ಯ ನಮಗೆ ದಾರಿದೀಪವಾಗಬೇಕು ಅಂತ ತಿಳಿಸಿದ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನವು ಸಮಾಜದ ಬಡವರ್ಗಕ್ಕೆ, ತುಳಿತಕ್ಕೊಳಗಾದವರಿಗೆ ಸಮಾನ ಅಭಿವೃದ್ಧಿಯ ಅವಕಾಶವನ್ನು ನೀಡುವ ಮೂಲಕ ಪ್ರಜಾಪ್ರಭುತ್ವಕ್ಕೆ ಈ ಕೊಡುಗೆ ನೀಡಿದ ಡಾಕ್ಟರ್ BR Ambedkar ಅವರನ್ನು ಸ್ಮರಿಸಿಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂದರು. ಈ ಸಂದರ್ಭದಲ್ಲಿ ಛಲವಾದಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಿದರು. ಸಮಾವೇಶದಲ್ಲಿ ಅಕ್ಷಯ್ರವರ ಭರತನಾಟ್ಯ ಪ್ರದರ್ಶನ ಮನಮೋಹಕವಾಗಿ ಮೂಡಿಬಂತು. ಇದೇ ವೇಳೆಯಲ್ಲಿ ಆರೋಗ್ಯ ಇಲಾಖೆ ಜಂಟಿ ನಿರ್ದೇಶಕರಾದ ಶ್ಯಾಮ್ ಸುಂದರ್, ನಿವೃತ್ತ ಪ್ರಾಂಶುಪಾಲರಾದ ಗಂಗಾಧರಪ್ಪ, ನೀರಾವರಿ ಇಲಾಖೆ engineer RN Ramesh Kumar, GC Venkataronappa, Chintamani Ganesh, Bagepalli Srinivas, Gudibande Chikkanarasimhappa, taluk ಗೌರವಾಧ್ಯಕ್ಷ KN Jayaramaiah, ಉಪಾಧ್ಯಕ್ಷರಾದ SN Hanumantharayappa, Narasimhamurthy, ಪ್ರಧಾನ ಕಾರ್ಯದರ್ಶಿ GN Lakshmipathi, ಖಜಾಂಚಿ H Umesh, ಕಾರ್ಯದರ್ಶಿ L Chandrashekhara, ಸಂಚಾಲಕರಾದ ನರಸಿಂಹಮೂರ್ತಿ, ನಿರ್ದೇಶಕರಾದ ನಾರಾಯಣಸ್ವಾಮಿ, ಜಿ ನಾರಾಯಣ, ಮಂಜುನಾಥ್, ಅಶ್ವತ್ಥನಾರಾಯಣ, ರಾಜೇಶ್, ದಾಸಪ್ಪ, ಲಕ್ಷ್ಮೀಪತಿ, ಹೋಬಳಿಯ ಮುಖಂಡರಾದ ರಾಮದಾಸಯ್ಯ, ಸತೀಶ್ ಕುಮಾರ್, ನಾಗರಾಜ್, ವಸಂತಕುಮಾರ್, ನರಸಿಂಹಮೂರ್ತಿ, ಲಕ್ಷ್ಮೀದೇವಮ್ಮ, ರಾಮಚಂದ್ರಪ್ಪ, ಚಿಕ್ಕನರಸಿಂಹಯ್ಯ, ಶ್ರೀನಿವಾಸ್ ಮುಂತಾದವರು ಉಪಸ್ಥಿತರಿದ್ದರು.
ಗೌರಿಬಿದನೂರು ತಾಲೂಕಿನ ಜನತೆಗೆ, ದಲಿತರಿಗೆ, ಅದರಲ್ಲಿ ಛಲವಾದಿ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಗಣ್ಯರು ಹೇಳಿದಾಗೆ ಡಾಕ್ಟರ್ HN Narasimhaiah sir ಅವರ ಗ್ರಾಮ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡುವಂತದನ್ನ ತಿಳಿಸಿದಂತಹ ಮಹಾನ್ನತ ವ್ಯಕ್ತಿಗಳು ಅವರು. ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದಂತಹ ವ್ಯಕ್ತಿಗಳ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ಇನ್ನೂ ಒಂದು ವಿಚಾರ, ರಸಋಷಿ ಕುವೆಂಪುರವರು ವಿಶ್ವಮಾನವ ಸಂದೇಶವನ್ನು ಸಾರಿದಂತ ಅವರ ಜನ್ಮದಿನ ಇವತ್ತು. ಆ ದಿನವನ್ನು ಇಟ್ಕೊಂಡಿದ್ದೀವಿ ಅಂತಂದ್ರೆ ನಮಗೊಂದು ಶುಭದ ಸಂಕೇತ ಅಂತ ಈ ಒಂದು ಸಭೆ ಮೂಲಕ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಸಮಾನತೆಯನ್ನ ಸಾರಿದಂತ, ಸಮಾಜ ಸುಧಾರಣೆಗೆ ಶ್ರಮಿಸಿದಂತ, ಸಾಹಿತ್ಯದ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿದಂತವರು ಕುವೆಂಪುರವರು ಕೂಡ. ಬುದ್ಧ, ಬಸವಣ್ಣ, ಅಂಬೇಡ್ಕರ್, ವೀರ ವನತೆ ಒನಕೆ ಓಬವ್ವ ಒಂದು ಭಾವಚಿತ್ರಗಳನ್ನು ಇಟ್ಟು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬುದ್ಧ 5-6ನೇ ಶತಮಾನದಲ್ಲಿ ಜನಿಸಿದರು. ಬೌದ್ಧ ಧರ್ಮ ಪ್ರಾರಂಭವಾಯಿತು. ಕಾರಣ ಸಮಾಜದಲ್ಲಿದ್ದಂತಹ ಅನಿಷ್ಟ ಸಾಮಾಜಿಕ ಪೀಡುಗಳಿಂದ ಜನ ಶೋಷಣೆಗೆ, ದೌರ್ಜನ್ಯಕ್ಕೆ ಹಾಗೂ ಒಂದು ನೆಮ್ಮದಿ ಜೀವನ ನಡೆಸೋದಕ್ಕೆ ಆಗ್ತಾ ಇರಲಿಲ್ಲ. ಸಾಮಾಜಿಕ ಅನಿಷ್ಟ ಪದ್ಧತಿಗಳು, ವರ್ಣ ವ್ಯವಸ್ಥೆ, ಜಾತಿ ಪದ್ಧತಿಗಳು. ಹಾಗಾಗಿ ಒಂದು ಸರಳ ಜೀವನವನ್ನು ನಡೆಸೋದಕ್ಕೆ ಮಾರ್ಗವನ್ನು ತೋರಿಸಿ ಅವರು ಜೀವನವನ್ನು ನಡೆಸಿದ್ದಾರೆ. ಪಂಚಶೀಲ ತತ್ವಗಳು, ಅಹಿಂಸೆಯೇ ಸಾರಿ, ದುಃಖವೇ, ಆಸೆಯೇ ದುಃಖಕ್ಕೆ ಮೂಲ ಅಂತ ಅವರು ತಿಳಿಸ್ಕೊಟ್ಟಂತವ್ರು. ಆಸೆ ಪಡದೆ ಸರಳ ಜೀವನವನ್ನ ನಡೆಸ್ಕೊಂಡು ನಾವು ಅವ್ರ ಮಾರ್ಗದಲ್ಲಿ ಹೋಗೋಣ. ಹಾಗೆಯೇ ಬಸವಣ್ಣನವರು ಕ್ರಾಂತಿಕಾರಿ ಮೂಲಕ ಎಲ್ಲರಿಗೂ ಕೂಡ ಸಮಾನತೆಯನ್ನು ಬೋಧಿಸಿದಂತ 12ನೇ ಶತಮಾನದ ಕ್ರಾಂತಿಕಾರಿ ಬಸವಣ್ಣನವರು ಸಮಾಜ ಸುಧಾರಕರು. ಯಾಕೆ ನಾವು ನಮ್ಮ ದಲಿತರು, ಹಿಂದುಳಿದವರು, ಶೋಷಿತ ಸಮುದಾಯಗಳು ಅವರ ಒಂದು ಚಿತ್ರಗಳನ್ನ ನಮ್ಮ ಒಂದು ಸಂಘಟನೆ ಅಥವಾ ಒಂದು ಕಾರ್ಯಕ್ರಮಗಳಲ್ಲಿ ಅಳವಡಿಸ್ತೀವಿ ಅಂತಂದ್ರೆ ಇವರೆಲ್ಲ ಸಮಾಜ ಸುಧಾರಣೆಗಾಗಿ ಹಿಂದುಳಿದವರಿರಬಹುದು, ಶೋಷಿತರ ಪರವಾಗಿ ನಿಂತಹ ಮಹನೀಯರು. ಹಾಗಾಗಿ ಅವರನ್ನೆಲ್ಲ ಸಮಾನ ದೃಷ್ಟಿಯಲ್ಲಿ ನೋಡ್ತೀವಿ. ಹಾಗೆಯೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಹೆಸರು ಹೇಳಿದ್ರೆ ಒಂದು ಶಕ್ತಿ, ಅವರು ಒಂದು ಸ್ಫೂರ್ತಿ, ಅವರು ನಮಗೊಂದು ಬೆಳಕನ್ನು ಕೊಟ್ಟಂತವರು. ಸಂವಿಧಾನ ಇಲ್ಲದೆ ಹೋಗಿದ್ರೆ ಈ ದಿನ ಈ ಕಾರ್ಯಕ್ರಮಗಳನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ. ನಮ್ಮ ಸಮುದಾಯದ ಅನೇಕ ಮುಖಂಡರುಗಳು ಉತ್ತಮ ವಿದ್ಯಾಭ್ಯಾಸಗಳನ್ನು ಮಾಡಿ ಉನ್ನತ ಒಂದು ಹುದ್ದೆಗಳಲ್ಲಿ, ಒಂದು ನಾಗರಿಕ ಸಮಾಜದಲ್ಲಿ ನಾವು ಕೂಡ ಯಾರಿಗೇನು ಕಡಿಮೆ ಇಲ್ಲ ಅಂತ ಜೀವನ ನಡೆಸೋದಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ, ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಅಂತಂದ್ರೆ ಸಂವಿಧಾನ. ಇದನ್ನು ರಚಿಸಿದಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಲ್ಯದಿಂದ ನಾ ಹೇಳೋ ಹಂಗಿಲ್ಲ, ಎಲ್ಲ ಹೇಳಿದ್ದಾರೆ, ತಾವೆಲ್ಲ ಕೇಳಿದ್ದೀರಾ ವಿದ್ಯಾರ್ಥಿಗಳು.